ಧನುಷ್ ಯಾಗಕ್ಕೆ ಪ್ರಸ್ಥಾನ. ಋಷಿ ವಿಶ್ವಾಮಿತ್ರ ಹೇಳಿದರು, ಹೇ ರಾಮ, ಜನಕ ಎಂಬುದು ಪ್ರಾಚೀನ ಕಾಲದಿಂದಲೂ ಚಾಲ್ತಿಯಲ್ಲಿರುವ ಮಿಥಿಲಾಪುರಿಯ ರಾಜರ ಬಿರುದು. ಮರುದಿನ ರಾಮ ಮತ್ತು ಲಕ್ಷ್ಮಣರು ತಮ್ಮ ದೈನಂದಿನ ಚಟುವಟಿಕೆಗಳು ಮತ್ತು ಸಂಧ್ಯಾ ವಂದನೆಗಳಿಂದ ನಿವೃತ್ತರಾಗಿ ಆಶೀರ್ವಾದ ತೆಗೆದುಕೊಳ್ಳುವ ಸಲುವಾಗಿ ಗುರು ವಿಶ್ವಾಮಿತ್ರರ ಬಳಿ ತಲುಪಿದರು. ಅಲ್ಲಿದ್ದ ಆಶ್ರಮವಾಸಿಗಳ ಮೂಲಕ ರಾಮ ಮತ್ತು ಲಕ್ಷ್ಮಣರಿಗೆ ರಾಜ ಜನಕನು ಮಿಥಿಲೆಯಲ್ಲಿ ಧನುಷ ಯಾಗವನ್ನು ಏರ್ಪಡಿಸಿರುವನೆಂದು ತಿಳಿಯಿತು. ಆ ಧನುಷ ಯಾಗದಲ್ಲಿ ಭಾಗವಹಿಸಲು ದೇಶದಲ್ಲಿನ ನಾನಾ ಭಾಗಗಳಿಂದ ರಾಜರುಗಳು ಆಗಮಿಸಲಿದ್ದಾರೆ. ರಾಮನು ಗುರು ವಿಶ್ವಾಮಿತ್ರನನ್ನು ಕೇಳಿದನು, ಗುರುದೇವ, ಈ ಧನಸ್ಸಿನ ವಿಶೇಷತೆ ಏನು ಮತ್ತು ಈ ಯಾಗವನ್ನು ಆಯೋಜಿಸುವ ಉದ್ದೇಶವೇನು? ಋಷಿ ವಿಶ್ವಾಮಿತ್ರ ಹೇಳಿದರು, ಹೇ ರಾಮ್, ಜನಕ ಎಂಬುದು ಪ್ರಾಚೀನ ಕಾಲದಿಂದಲೂ ಚಾಲ್ತಿಯಲ್ಲಿರುವ ಮಿಥಿಲಾಪುರಿಯ ರಾಜರ ಬಿರುದು. ಪ್ರಾಚೀನ ಕಾಲದ ಒಂದು ಸಮಯದಲ್ಲಿ ದೇವರತ ಎಂಬುವವನು ಬಹಳ ಭಕ್ತಿ ಮತ್ತು ಶ್ರದ್ಧೆಯಿಂದ ಯಾಗವನ್ನು ಮಾಡುತ್ತಿದ್ದನು. ಅದರಲ್ಲಿ ಅವನು ದೇವತೆಗಳನ್ನು ಆಹ್ವಾನಿಸಿದ್ದನು. ದೇವತೆಗಳು ಅವನ ಯಾಗದಿಂದ ಸಂತುಷ್ಟರಾಗಿ ಪಿನಾಕ ಎಂಬ ಬಿಲ್ಲನ್ನು ಕೊಟ್ಟಿದ್ದರು. ಈ ಬಿಲ್ಲು ತುಂಬಾ ಸುಂದರವಾಗಿತ್ತು, ಭವ್ಯವಾಗಿತ್ತು ಮತ್ತು ಗೌರವಾನ್ವಿತವಾಗಿತ್ತು. ಅದರ ಜೊತೆಗೆ ಅದು ತುಂಬಾ ಭಾರವಾದ ಮತ್ತು ಶಕ್ತಿಯುತವಾದ ಧನಸ್ಸಾಗಿತ್ತು. ಅತ್ಯಂತ ಶಕ್ತಿಶಾಲಿ, ಧೀರ ಮತ್ತು ನುರಿತ ಯೋಧರಿಗೂ ಸಹ ಅದನ್ನು ಮೇಲೆತ್ತಲು ಸಾಧ್ಯವಾಗಲಿಲ್ಲ. ಹೀಗಾಗಿ ತನ್ನ ಒಬ್ಬಳೇ ಮಗಳಾದ ಸೀತೆಯ ಸ್ವಯಂವರದಲ್ಲಿ ಯಾರು ಆ ಧನಸ್ಸನ್ನು ಎತ್ತುತ್ತಾರೋ ಅವರಿಗೆ ಮಗಳನ್ನು ಕೊಟ್ಟು ಕನ್ಯಾದಾನ ಮಾಡುತ್ತೇನೆ ಎಂದು ಮಿಥಿಲೆಯ ರಾಜನು ಪ್ರತಿಜ್ಞೆ ಮಾಡಿದ್ದನು. ಈ ಯಾಗದಲ್ಲಿ ಭಾಗವಹಿಸಲು ಅನೇಕ ದೇಶಗಳ ರಾಜರು ಮತ್ತು ರಾಜಕುಮಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಮಿಥಿಲಾಪುರಿಗೆ ತಲುಪುತ್ತಿದ್ದಾರೆ ಎಂದು ವಿಶ್ವಾಮಿತ್ರರು ವಿವರಿಸುತ್ತಾರೆ. ನಮಗೂ ಈ ಯಾಗವನ್ನು ನೋಡಲು ಇಚ್ಛೆಯಾಗುತ್ತಿದೆ. ಆದ್ದರಿಂದ ನೀವು ನಮ್ಮೊಂದಿಗೆ ಮಿಥಿಲಾಪುರಿಗೆ ಬನ್ನಿ. ಅದನ್ನು ನೋಡಿ ನಿಮಗೂ ಸಂತೋಷವಾಗುತ್ತದೆ. ಋಷಿಗಳ ಆದೇಶದಂತೆ ರಾಮ ಲಕ್ಷ್ಮಣರು ವಿಶ್ವಾಮಿತ್ರ ಮತ್ತು ಇತರ ಋಷಿಗಳೊಂದಿಗೆ ಮಿಥಿಲಾಪುರಿಗೆ ತೆರಳಿದರು. ದಾರಿಯಲ್ಲಿ ವಿವಿಧ ದೃಶ್ಯಗಳನ್ನು ಗಮನಿಸುತ್ತಾ ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಚರ್ಚೆ ನಡೆಸುತ್ತಾ ಸಾಗುತ್ತಿದ್ದರು. ಹೀಗೆ ಮಾತಾಡುತ್ತಾ ಶೋಣಾ ನದಿಯ ದಡದವರೆಗೂ ತಲುಪಿದರು. ವಿಶ್ವಾಮಿತ್ರ ಸೇರಿದಂತೆ ಎಲ್ಲಾ ಋಷಿಗಳು ಮತ್ತು ರಾಜಕುಮಾರರು ನದಿಯ ತಂಪಾದ ನೀರಿನಲ್ಲಿ ಸ್ನಾನ ಮಾಡಿದರು. ಇದಾದ ನಂತರ ಸಂಧ್ಯಾ ಉಪಾಸನೆ ಇತ್ಯಾದಿಗಳಿಂದ ನಿವೃತ್ತರಾದ ನಂತರ ಅವರು ಧಾರ್ಮಿಕ ಕಥೆಗಳ ಚರ್ಚೆಯಲ್ಲಿ ಮಗ್ನರಾದರು. ತಡರಾತ್ರಿಯಾದಾಗ ಎಲ್ಲರೂ ಗುರುಗಳ ಅನುಮತಿ ಪಡೆದು ರಾತ್ರಿ ಅಲ್ಲೇ ಕಳೆದು ಬೆಳಗಿನ ದಿನಚರಿ ಪ್ರಾರ್ಥನೆಯನ್ನು ಮುಗಿಸಿ ಮತ್ತೆ ಮುಂದೆ ಸಾಗಿದರು. ಸಾಗುತ್ತಾ ಸಾಗುತ್ತಾ ಅವರು ಅತ್ಯಂತ ಪವಿತ್ರವಾದ ಗಂಗಾ ನದಿಯ ದಡವನ್ನು ತಲುಪಿದರು. ಆ ಸಮಯದಲ್ಲಿ ಮಧ್ಯಾಹ್ನ ಆದ ಕಾರಣದಿಂದ ಭಗವಾನ್ ಭಾಸ್ಕರನು ಆಕಾಶದ ಮಧ್ಯವನ್ನು ತಲುಪಿ ಗಂಗೆಯ ನೋಟವು ಮಧುರ ಮನೋಹರವಾಗಿ ಕಾಣಿಸುತ್ತಿತ್ತು. ತಿರುಗುವ ಅಲೆಗಳಲ್ಲಿ ಸೂರ್ಯನ ಅನೇಕ ಪ್ರತಿಬಿಂಬಗಳು ಗೋಚರಿಸುತ್ತಿದ್ದವು. ಕುತೂಹಲಕಾರಿ ಮೀನುಗಳು ನೀರಿನಲ್ಲಿ ಆಡುತ್ತಿದ್ದವು. ಕ್ರೇನ್ ಮತ್ತು ಹಂಸಗಳಂತಹ ಪಕ್ಷಿಗಳು ಆಕಾಶದಲ್ಲಿ ತಮ್ಮ ಸಿಹಿಯಾದ ಉಪಭಾಷೆಯಲ್ಲಿ ಮಾತನಾಡುತ್ತಿದ್ದವು. ಬಂಗಾರದ ಬಣ್ಣದ ಮರಳು ನೆಲದ ಮೇಲೆ ಬಹಳ ದೂರದವರೆಗೂ ವ್ಯಾಪಿಸಿತ್ತು. ಸಾಲು ಸಾಲು ಮರಗಳ ಅನನ್ಯ ಸೌಂದರ್ಯವು ಕಣ್ಣಿಗೆ ತಂಪಾಗುವಂತೆ ಗೋಚರಿಸುತ್ತಿತ್ತು.
ರಾಮನು ಈ ದೃಶ್ಯವನ್ನು ಬಿಟ್ಟ ಕಣ್ಣು ಬಿಟ್ಟಂತೆಯೇ ನೋಡಿ ಆನಂದಿಸುತ್ತಿದ್ದನು. ಇದೆಲ್ಲವನ್ನೂ ಗಮನಿಸುತ್ತಿದ್ದ ಋಷಿ ವಿಶ್ವಾಮಿತ್ರರು ಕೇಳಿದರು, ವತ್ಸ, ನೀನು ಇಷ್ಟು ಭಾವೋದ್ರೇಕವಾಗಿ ಏನನ್ನು ನೋಡುತ್ತಿರುವೆ? ಆಗ ರಾಮನು ಹೇಳಿದನು, ಗುರುದೇವಾ, ನಾನು ಗಂಗೆಯ ತೀರದಲ್ಲಿ ಕಾಣಿಸುತ್ತಿರುವ ಈ ಅದ್ಭುತ ಪ್ರತಿಮೆಯನ್ನು ನೋಡುತ್ತಿದ್ದೇನೆ. ಈ ಪವಿತ್ರ ಪಾವನದಿಂದ ಕೂಡಿರುವ ಪ್ರತಿಮೆಯನ್ನು ನೋಡಿದ ಮಾತ್ರಕ್ಕೆ ನನ್ನ ಹೃದಯವು ಅಪಾರ ಶಾಂತಿಯನ್ನು ಪಡೆಯುತ್ತಿದೆ ಎನಿಸುತ್ತಿದೆ. ಗುರುದೇವಾ, ನಾನು ನಿಮ್ಮ ಈ ಮನೋಹರವಾದ ಮೊಗದಿಂದ ಕೇಳಲು ಇಷ್ಟಪಡುತ್ತಿದ್ದೇನೆ, ಕಲುಷಿತವನ್ನು ಹರಣೆ ಮಾಡುವ ಈ ಪವಿತ್ರ ಗಂಗೆಯ ಉತ್ಪತ್ತಿ ಹೇಗಾಯಿತು? ರಾಮನ ಪ್ರಶ್ನೆಯನ್ನು ಕೇಳಿದ ವಿಶ್ವಾಮಿತ್ರ ಋಷಿ ಹೇಳಿದರು, ಹೇ ರಾಮ್, ಅನೇಕ ರೀತಿಯ ಕಷ್ಟಗಳು ಮತ್ತು ಬಿಸಿಲಿನ ಧಗೆಯಿಂದ ಬಂದ ಜನಗಳು ಮತ್ತು ಪ್ರಾಣಿ ಪಕ್ಷಿಗಳ ದಾಹವನ್ನು ನಿವಾರಿಸುವ ಗಂಗೆಯ ಕಥೆಯು ತುಂಬಾ ಮನರಂಜಕವಾಗಿ ಬಹಳಷ್ಟು ರೋಚಕತೆಯಿಂದ ಕೂಡಿದೆ. ಈ ಎಲ್ಲಾ ಕಥೆಯನ್ನು ನಾನು ನಿಮಗೆ ಹೇಳುತ್ತೇನೆ ಎಂದು ಹೀಗೆ ಹೇಳುತ್ತಾ ಋಷಿ ವಿಶ್ವಾಮಿತ್ರರು ಕಥೆಯನ್ನು ಹೇಳಲು ಪ್ರಾರಂಭಿಸಿದರು. ಹಿಮಾಲಯದಲ್ಲಿದ್ದ ಪರ್ವತರಾಜನಿಗೆ ಇಬ್ಬರು ಹೆಣ್ಣುಮಕ್ಕಳಿದ್ದರು. ಅವರು ತುಂಬಾ ಸುಂದರ, ಮನಮೋಹಕ ಮತ್ತು ಸರ್ವಗುಣ ಸಂಪನ್ನರಾಗಿದ್ದರು. ಈ ಹೆಣ್ಣುಮಕ್ಕಳ ತಾಯಿ ಮೈನಾ, ಸುಮೇರು ಪರ್ವತರಾಜನ ಮಗಳು. ಹಿರಿಯವಳ ಹೆಸರು ಗಂಗಾ ಮತ್ತು ಕಿರಿಯವಳ ಹೆಸರು ಉಮಾ. ಗಂಗೆ ತುಂಬಾ ಪ್ರಭಾವಶಾಲಿಯಾಗಿ ಅಸಾಧಾರಣ ದೈವಿಕ ಗುಣಗಳನ್ನು ಹೊಂದಿದ್ದಳು. ಅವಳು ಯಾವುದೇ ನಿರ್ಬಂಧಗಳನ್ನು ಸ್ವೀಕರಿಸುತ್ತಿರಲಿಲ್ಲ ಮತ್ತು ಅವಳ ಮನಸ್ಸಿನ ಇಚ್ಛೆಗೆ ಅನುಸಾರವಾಗಿ ಅನಿಯಂತ್ರಿತ ಮಾರ್ಗಗಳನ್ನು ಅನುಸರಿಸುತ್ತಿದ್ದಳು. ಅವಳ ಅಸಾಧಾರಣವಾದ ಪ್ರತಿಭೆಯಿಂದ ಪ್ರಭಾವಿತರಾದ ದೇವತೆಗಳು ಲೋಕಕಲ್ಯಾಣಕ್ಕಾಗಿ ಅವಳನ್ನು ಹಿಮಾಲಯದಿಂದ ದೇವಲೋಕಕ್ಕೆ ಕರೆದೊಯ್ದರು. ಪರ್ವತರಾಜನ ಎರಡನೇ ಮಗಳು ಉಮಾ ಮಹಾತಪಸ್ವಿಯಾಗಿದ್ದಳು. ಕಠಿಣ ಮತ್ತು ಅಸಾಧಾರಣ ತಪಸ್ಸು ಮಾಡುವ ಮೂಲಕ ಅವಳು ಶಿವನನ್ನು ತನ್ನ ವರನನ್ನಾಗಿ ಪಡೆದಳು. ವಿಶ್ವಾಮಿತ್ರನು ಇದನ್ನು ಹೇಳಿದಾಗ ರಾಮನು ಕೇಳಿದನು, ಋಷಿವರ್ಯರೇ, ದೇವತೆಗಳು ಗಂಗೆಯನ್ನು ಸುರಲೋಕಕ್ಕೆ ಕರೆದೊಯ್ದಾಗ ಅವಳು ಭೂಮಿಯ ಮೇಲೆ ಹೇಗೆ ಅವತರಿಸಿದಳು ಹಾಗೂ ಗಂಗೆಯನ್ನು ತ್ರಿಪಥಾಗ ಎಂದು ಏಕೆ ಕರೆಯುತ್ತಾರೆ? ರಾಮನ ಈ ಪ್ರಶ್ನೆಗೆ ಉತ್ತರಿಸಿದ ವಿಶ್ವಾಮಿತ್ರ ಋಷಿಯು, ಸುರಲೋಕದಲ್ಲಿ ಗಂಗೆಯು ಅಲೆದಾಡುತ್ತಿರುವಾಗ ಉಮಾ ಗಂಗೆಯನ್ನು ಭೇಟಿಯಾದಳು. ನಾನು ಸುರಲೋಕದಲ್ಲಿ ಅಲೆದಾಡುತ್ತಾ ಬಹಳ ದಿನವಾಗಿದೆ, ನಾನು ನನ್ನ ತಾಯಿನಾಡು ಭೂಮಿಯ ಸುತ್ತಲೂ ತಿರುಗಾಡಲು ಬಯಸುತ್ತೇನೆ ಎಂದು ಉಮಾಳ ಬಳಿ ಹೇಳಿದಳು. ಇದಕ್ಕೆ ಒಂದಿಷ್ಟು ವ್ಯವಸ್ಥೆ ಕಲ್ಪಿಸಲು ಪ್ರಯತ್ನಿಸುವುದಾಗಿ ಉಮಾ ಗಂಗೆಗೆ ಭರವಸೆ ನೀಡಿದಳು. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ, ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.